ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಮೊಹರಂನ ವಿಶೇಷತೆಗಳು. ಮೊಹರಂ ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳು. ಈ ತಿಂಗಳು ಶೋಕ ಮತ್ತು ಸ್ಮರಣೆಯ ಸಮಯವಾಗಿದೆ, ಏಕೆಂದರೆ ಇದು ಪ್ರವಾದಿ ಮುಹಮ್ಮದ್ ಅವರ ಮೊಮ್ಮಗ ಹುಸೇನ್ ಇಬ್ನ್ ಅಲಿ ಮತ್ತು ಅವರ ಅನುಯಾಯಿಗಳ ಹುತಾತ್ಮತೆಯನ್ನು ಸ್ಮರಿಸುತ್ತದೆ. ಮೊಹರಂನ ಕೆಲವು ಪ್ರಮುಖ ವಿಶೇಷತೆಗಳು. ಅಶುರ. ಮೊಹರಂನ ಹತ್ತನೇ ದಿನವಾದ ಅಶುರ ಈ ತಿಂಗಳ ಅತ್ಯಂತ ಪ್ರಮುಖ ದಿನವಾಗಿದೆ. ಈ ದಿನದಂದು ಕರ್ಬಲಾ ಯುದ್ಧ ನಡೆಯಿತು. ಅಲ್ಲಿ ಹುಸೇನ್ ಮತ್ತು ಅವರ ಅನುಯಾಯಿಗಳನ್ನು ಯಜೀದ್ರ ಸೈನ್ಯವು ಕೊಂದಿತು. ಈ ದಿನದಂದು ಮುಸ್ಲಿಮರು ಶೋಕಾಚರಣೆಗಳಲ್ಲಿ ಭಾಗವಹಿಸುತ್ತಾರೆ, ಪ್ರಾರ್ಥನೆ ಮಾಡುತ್ತಾರೆ ಮತ್ತು ಉಪವಾಸ ಮಾಡುತ್ತಾರೆ. ತಾಜಿಯಾ. ತಾಜಿಯಾಗಳು ಹುಸೇನ್ ಮತ್ತು ಅವರ ಅನುಯಾಯಿಗಳ ಸಮಾಧಿಗಳ ಪ್ರತಿಮೆಗಳಾಗಿವೆ. ಅವುಗಳನ್ನು ಮಸೀದಿಗಳಲ್ಲಿ ಮತ್ತು ಸಮುದಾಯ ಕೇಂದ್ರಗಳಲ್ಲಿ ಪ್ರದರ್ಶಿಸಲಾಗುತ್ತದೆ ಮತ್ತು ಅಲಂಕರಿಸಲಾಗುತ್ತದೆ. ಮೊಹರಂನ ಕೊನೆಯಲ್ಲಿ ತಾಜಿಯಾಗಳನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ದು ನೀರಿನಲ್ಲಿ ಮುಳುಗಿಸಲಾಗುತ್ತದೆ. ಮತಬೋಧನೆಗಳು. ಮೊಹರಂ ಧಾರ್ಮಿಕ ಪ್ರವಚನಗಳು ಮತ್ತು ಚರ್ಚೆಗಳ ಸಮಯವಾಗಿದೆ. ಅಲ್ಲಿ ಜನರು ಕರ್ಬಲಾದ ಘಟನೆಗಳ ಬಗ್ಗೆ ಮತ್ತು ಅದರ ಅರ್ಥದ ಬಗ್ಗೆ ತಿಳಿದುಕೊಳ್ಳುತ್ತಾರೆ. ಸಮುದಾಯ ಸೇವೆ. ಮೊಹರಂ ಸಮುದಾಯ ಸೇವೆಗೆ ಸಮಯವಾಗಿದೆ. ಈ ಸಮಯದಲ್ಲಿ ಅನೇಕ ಮುಸ್ಲಿಮರು ಅಗತ್ಯವಿರುವವರಿಗೆ ಆಹಾರ ಮತ್ತು ಇತರ ಅಗತ್ಯ ವಸ್ತುಗಳನ್ನು ದಾನ ಮಾಡುತ್ತಾರೆ. ಮೊಹರಂ ದುಃಖ ಮತ್ತು ಸ್ಮರಣೆಯ ಸಮಯವಾಗಿದ್ದರೂ ಇದು ಶಕ್ತಿ ಮತ್ತು ಧೈರ್ಯದ ಸಮಯವೂ ಆಗಿದೆ. ಹುಸೇನ್ ಮತ್ತು ಅವರ ಅನುಯಾಯಿಗಳ ತ್ಯಾಗವು ನ್ಯಾಯ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ನಿಲ್ಲುವ ಪ್ರಾಮುಖ್ಯತೆಯನ್ನು ನೆನಪಿಸುತ್ತದೆ. ಮೊಹರಂನ ಕೆಲವು ಹೆಚ್ಚುವರಿ ಅಂಶಗಳು. ಮೊಹರಂನ ಮೊದಲ ಹತ್ತು ದಿನಗಳಲ್ಲಿ ಕೆಲವು ಮುಸ್ಲಿಮರು ಉಪವಾಸ ಮಾಡುತ್ತಾರೆ. ಈ ತಿಂಗಳಲ್ಲಿ ಕೆಲವು ಜನರು ಕಪ್ಪು ಬಟ್ಟೆಗಳನ್ನು ಧರಿಸುತ್ತಾರೆ. ಮೊಹರಂ ಮುಸ್ಲಿಮರಿಗೆ ಒಂದು ಪ್ರಮುಖ ಹಬ್ಬವಾಗಿದ್ದರೂ ಇದನ್ನು ಕೆಲವು ಇತರ ಧರ್ಮಗಳ ಜನರು ಸಹ ಆಚರಿಸುತ್ತಾರೆ. ಧಾರ್ಮಿಕ ಮಹತ್ವ. ಶಿಯಾ ಮುಸ್ಲಿಮರಿಗೆ ಮೊಹರಂ ಅತ್ಯಂತ ಪವಿತ್ರ ತಿಂಗಳಾಗಿದೆ. ಈ ತಿಂಗಳಲ್ಲಿ ಅವರು ಹುಸೇನ್ ಮತ್ತು ಅವರ ಅನುಯಾಯಿಗಳ ತ್ಯಾಗವನ್ನು ಸ್ಮರಿಸುತ್ತಾರೆ ಮತ್ತು ಅವರ ಜೀವನ ಮತ್ತು ಬೋಧನೆಗಳಿಂದ ಪ್ರೇರಣೆ ಪಡೆಯುತ್ತಾರೆ. ಹುಸೇನ್ ಯಜೀದ್ರ ಒತ್ತಾಯಕ್ಕೆ ಒಪ್ಪದೆ ನ್ಯಾಯ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದರು.
ಅವರ ತ್ಯಾಗವು ಶೋಷಿತರಿಗೆ ಮತ್ತು ಅನ್ಯಾಯಕ್ಕೊಳಗಾದವರಿಗೆ ಸ್ಫೂರ್ತಿಯಾಗಿದೆ. ಮೊಹರಂ ಒಂದು ಸಂಕೀರ್ಣ ಮತ್ತು ಬಹುಮುಖ ಹಬ್ಬವಾಗಿದ್ದು, ಅದು ವಿಶ್ವಾಸ, ತ್ಯಾಗ ಮತ್ತು ಸಮುದಾಯದ ಬಲವಾದ ಸಂದೇಶವನ್ನು ಒಳಗೊಂಡಿದೆ. ಈ ತಿಂಗಳ ಆಚರಣೆಗಳು ಮುಸ್ಲಿಮರಿಗೆ ಆಳವಾದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ಹೊಂದಿವೆ ಮತ್ತು ಅವು ಜಗತ್ತಿನಾದ್ಯಂತದ ಜನರಿಗೆ ಪ್ರೇರಣೆ ಮತ್ತು ಮಾರ್ಗದರ್ಶನವನ್ನು ನೀಡುತ್ತವೆ. ಮೊಹರಂ ಹಬ್ಬದಲ್ಲಿ ಹುಸೇನ್ ಇಬ್ನ್ ಅಲಿ, ಪ್ರವಾದಿ ಮುಹಮ್ಮದ್ ಅವರ ಮೊಮ್ಮಗ ಮತ್ತು ಇಮಾಮ್ ಅಲಿ ಮತ್ತು ಫಾತಿಮಾ ನಹ್ರಾ ದಂಪತಿಗಳ ಎರಡನೇ ಮಗ. ಹುಸೇನ್ ನ್ಯಾಯ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿದ ಧಾರ್ಮಿಕ ನಾಯಕರಾಗಿದ್ದರು. ಕರ್ಬಲಾದ ಯುದ್ಧದಲ್ಲಿ ಅವರು ಯಜೀದ್ರ ಸೈನ್ಯದ ವಿರುದ್ಧ ಹೋರಾಡಿದರು. ಅವರು ಖಲೀಫಾ ಸ್ಥಾನವನ್ನು ಒತ್ತಾಯಪೂರ್ವಕವಾಗಿ ವಹಿಸಿಕೊಂಡಿದ್ದರು. ಈ ಯುದ್ಧದಲ್ಲಿ ಹುಸೇನ್ ಮತ್ತು ಅವರ ಅನುಯಾಯಿಗಳು ಹುತಾತ್ಮರಾದರು. ಹುಸೇನ್ ಅವರ ತ್ಯಾಗವು ಶಿಯಾ ಮುಸ್ಲಿಮರಿಗೆ ಮತ್ತು ಜಗತ್ತಿನಾದ್ಯಂತದ ಅನೇಕ ಜನರಿಗೆ ಪ್ರೇರಣೆಯಾಗಿದೆ. ಅವರು ನ್ಯಾಯ, ಸತ್ಯ ಮತ್ತು ಸ್ವಾತಂತ್ರ್ಯಕ್ಕಾಗಿ ನಿಲ್ಲುವ ಪ್ರಾಮುಖ್ಯತೆಯನ್ನು ಪ್ರತಿನಿಧಿಸುತ್ತಾರೆ. ಮೊಹರಂ ತಿಂಗಳಲ್ಲಿ ಮುಸ್ಲಿಮರು ಹುಸೇನ್ ಮತ್ತು ಅವರ ಅನುಯಾಯಿಗಳ ತ್ಯಾಗವನ್ನು ಸ್ಮರಿಸುತ್ತಾರೆ ಮತ್ತು ಅವರ ಜೀವನ ಮತ್ತು ಬೋಧನೆಗಳಿಂದ ಪ್ರೇರಣೆ ಪಡೆಯುತ್ತಾರೆ. ಹುಸೇನ್ ಅವರ ಜೀವನ ಮತ್ತು ತ್ಯಾಗದ ಕೆಲವು ಪ್ರಮುಖ ಅಂಶಗಳು. ಅವರು ಧಾರ್ಮಿಕತೆ, ನ್ಯಾಯ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಬದ್ಧರಾಗಿದ್ದರು. ಅವರು ಯಜೀದ್ರ ಒತ್ತಾಯಕ್ಕೆ ಒಪ್ಪದೆ ತಮ್ಮ ನಂಬಿಕೆಗಳಿಗಾಗಿ ನಿಲ್ಲಲು ಸಿದ್ಧರಿದ್ದರು. ಅವರು ಶೋಷಿತರಿಗೆ ಮತ್ತು ಅನ್ಯಾಯಕ್ಕೊಳಗಾದವರಿಗೆ ಧ್ವನಿಯಾಗಿದ್ದರು. ಅವರ ತ್ಯಾಗವು ನ್ಯಾಯ ಮತ್ತು ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಜನರಿಗೆ ಪ್ರೇರಣೆಯಾಗಿದೆ. ಹುಸೇನ್ ಅವರ ಜೀವನ ಮತ್ತು ತ್ಯಾಗವು ಇಂದಿಗೂ ಪ್ರಸ್ತುತವಾಗಿದೆ. ಅವರ ನಂಬಿಕೆಗಳು ಮತ್ತು ಮೌಲ್ಯಗಳು ಜಗತ್ತಿನಾದ್ಯಂತದ ಜನರಿಗೆ ಮಾರ್ಗದರ್ಶನ ನೀಡುತ್ತವೆ ಮತ್ತು ನ್ಯಾಯ ಮತ್ತು ಸಮಾನತೆಯ ಉತ್ತಮ ಭವಿಷ್ಯಕ್ಕಾಗಿ ಹೋರಾಡಲು ಅವರನ್ನು ಪ್ರೇರೇಪಿಸುತ್ತವೆ. ಒಟ್ಟಾರೆಯಾಗಿ ಮೊಹರಂ ಒಂದು ಶಕ್ತಿಯುತ ಮತ್ತು ಅರ್ಥಪೂರ್ಣ ಹಬ್ಬವಾಗಿದ್ದು, ಅದು ನಂಬಿಕೆ, ತ್ಯಾಗ ಮತ್ತು ಸಮುದಾಯದ ಮೌಲ್ಯಗಳನ್ನು ಒತ್ತಿಹೇಳುತ್ತದೆ. ಇದು ಜನರಿಗೆ ಸ್ಫೂರ್ತಿ ನೀಡುವ ಮತ್ತು ಪ್ರೇರೇಪಿಸುವ ಹಬ್ಬವಾಗಿದ್ದು, ನ್ಯಾಯಯುತ ಮತ್ತು ಸಮಾನ ಜಗತ್ತಿಗಾಗಿ ಹೋರಾಡುವುದರ ಪ್ರಾಮುಖ್ಯತೆಯನ್ನು ನೆನಪಿಸುತ್ತದೆ.